ಈ ದಿನದ ವಿಡಿಯೋದಲ್ಲಿ ಅಧಿಕಾರಿಗಳ ಮೇಲೆ ತಂತ್ರ ಮಂತ್ರ ಆಗಿದೆ ಎಂಬತಕ್ಕಂಥದ್ದನ್ನ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ, ಅದನ್ನ ವಿಡಿಯೋದಲ್ಲಿ ತಿಳಿಯೋಣ. ಈಗ ಉದಾಹರಣೆಗೆ ಯಾವುದೋ ಒಂದು ಕಾರ್ಯಗಳನ್ನ ನೀವು ಮಾಡಬೇಕಾಗಿರುತ್ತೆ. ಅದು ಜಮೀನಿಗೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟಂತೆ, ಅಥವಾ ಯಾವುದೋ ಒಂದು ಸಮಸ್ಯೆಗಳ ನಿಮಿತ್ತ, ಅಥವಾ ಯಾವುದೋ ಒಂದು ಕಾರ್ಯದ ನಿಮಿತ್ತ, ಯಾವುದೋ ಇಲಾಖೆಯ, ಯಾವುದೇ ಇಲಾಖೆ ಆಗಿರ್ಬೋದು, ಅದರಲ್ಲಿ ಸರ್ಕಾರಿ ನೌಕರರು ಅಥವಾ ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು, ಒಟ್ಟಿಗೆ ನೌಕರವೃಂದ, ಅದು ನಿಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂತಹ ಅಧಿಕಾರ ವರ್ಗ ಅಥವಾ ಅಧಿಕಾರಿ ವರ್ಗ. ಈ ಅಧಿಕಾರಿ ವರ್ಗಗಳ ಮೇಲೆ ನಿರ್ದಿಷ್ಟವಾಗಿ ನಿಮಗೆ ಸಂಬಂಧಿಸಿದಂತ ವಿರೋಧಿ ವ್ಯಕ್ತಿಗಳು ಯಾರಿರ್ತಾರೆ, ಅವರು ತಾಂತ್ರಿಕ ಕ್ರಿಯೆಗಳನ್ನ ಮಾಡಿದ್ದಾರೆ, ಮಾಂತ್ರಿಕ ಕ್ರಿಯೆಗಳನ್ನ ಮಾಡಿದ್ದಾರೆ. ಆ ಒಂದು ಪರಿಣಾಮದ ಕಾರಣದಿಂದ ಅಧಿಕಾರಿಗಳ ಮೇಲೆ ತಂತ್ರ ಪ್ರಯೋಗ ಆಗಿದೆ. ಆ ತಂತ್ರ ಪ್ರಯೋಗದಿಂದ ಅಧಿಕಾರಿಗಳು ಹಾನಿಕಾರಕ ಸ್ಥಿತಿಯಲ್ಲಿದ್ದಾರೆ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥದ್ದೇನು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ಎಲ್ಲಾ ರೀತಿಯಾದಂತಹ ಅಧಿಕಾರಿಗಳ ಮೇಲೆ ತಂತ್ರಮಂತ್ರ ಮಾಡಿದ್ದಾರಾ? ಈ ರೀತಿಯಾಗಿ ಹೋಗಬಾರದು. ಬದಲಿಗೆ ನಿಮ್ಮ ವಿಷಯಗಳಿಗೆ, ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ನೀವು ಯಾವ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ನೀವೊಂದು ದೂರು ತಗೊಂಡು ಹೋಗ್ತೀರೋ, ಅರ್ಜಿ ತಗೊಂಡು ಹೋಗ್ತೀರೋ, ಅಥವಾ ನಿಮ್ಮ ಕೆಲಸ ಆಗ್ಬೇಕು, ಅಥವಾ ನಿಮ್ಮ ಸಮಸ್ಯೆ ನಿವಾರಣೆ ಆಗ್ಬೇಕು ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ನೀವು ಯಾವಾಗ ಅಂತ ಒಂದು ದೂರು ಅರ್ಜಿಯನ್ನು ತೆಗೆದುಕೊಂಡು ಹೋಗ್ತೀರಾ, ಅಂತ ಸಂದರ್ಭದಲ್ಲಿ ಆ ಅಧಿಕಾರಿಗಳ ನೈಜ ನಡೆನುಡಿ ಇರುತ್ತೆ. ಇದನ್ನು ಗಮನಿಸ್ಬೇಕು. ಒಂದು, ಇದು ಮೊದಲನೇ ಪಾಯಿಂಟ್. ಯಾವುದು? ನೀವು ಯಾವಾಗ ಅರ್ಜಿಯನ್ನ ತೆಗೆದುಕೊಂಡು ಹೋಗ್ತೀರಾ ಆಗ ಅವ್ರ ಮೇಲೆ ತಾಂತ್ರಿಕ ಕ್ರಿಯೆ ಆಗಿರೋದಿಲ್ಲ. ನಿಮ್ಮ ಎದುರಾಳಿಗಳು ಯಾರಿರ್ತಾರೆ ಅವರು, ನೀವು ಯಾರ ಸಂಪರ್ಕಕ್ಕೆ ಹೋಗಿರ್ತೀರಾ ಆ ಅಧಿಕಾರಿಗಳ ವಿರುದ್ಧ ತಾಂತ್ರಿಕ ಕ್ರಿಯೆ ಮಾಡಿರೋದಿಲ್ಲ. ಬದಲಿಗೆ ಅವರಿಗೆ ಮುಂಚಿತವಾಗಿ ಬೇರೆ ಯಾರಾದ್ರೂ ಮಾಡಿರ್ಬೋದು. ಯಾಕೆಂದ್ರೆ ಒಂದು ಅಧಿಕಾರಿ ವೃಂದ ಅಂದ್ರೆ ಸಾರ್ವಜನಿಕವಾಗಿರ್ತಾರೆ. ಹಾಗಾಗಿ ಅಧಿಕಾರಿಗಳನ್ನ ಎಲ್ಲಾ ರೀತಿಯಲ್ಲೂ ಕೂಡ ಹೀಗೆ ಅಲ್ಲಾಡಿಸ್ತಾನೆ ಇರ್ತಾರೆ. ಅವ್ರ ದಿಕ್ಕಿಗೆ ಬೇಕು ಆ ಕಡೆ, ಇವ್ರ ದಿಕ್ಕಿಗೆ ಬೇಕು ಈ ಕಡೆ. ಯಾಕೆಂದ್ರೆ ಅವರು ಸ್ಥಿರವಾಗಿರ್ಲಿಕ್ಕೆ ಆಗೋದಿಲ್ಲ. ನೀವು ಎಲ್ಲಿಂದ ಎಲ್ಲಿಗೆ ನೋಡಿ, ಯಾರಾದ್ರೂ ಕೂಡ ಏನ್ ಕಷ್ಟ ಬಂತಂದ್ರೆ ದೇವ್ರ ಹತ್ರಕ್ಕೂ ಹೋಗ್ತಾರೆ. ಆ ಟೈಮಲ್ಲೂ ಕೂಡ ಕಾರ್ಯಗಳು ನಡೀತಾವೆ. ಅಂತ ಸಂದರ್ಭದಲ್ಲಿ ಆತ್ಮಗಳು ಕೂಡ ಕಾರ್ಯ ಮಾಡ್ತಾವೆ. ಇನ್ನೊಂದು ಟೈಮಲ್ಲಿ ತಾಂತ್ರಿಕರ ಹತ್ರ ಹೋಗ್ತಾರೆ, ಯಾವ್ದು ಕಾರ್ಯ ಆಗ್ಬೇಕು ಅಂತ. ಆ ಟೈಮಲ್ಲೂ ಕಾರ್ಯ ನಡಿಬೇಕು ಅಂದ್ರೆ ಆತ್ಮಗಳು ಕಾರ್ಯವನ್ನು ಮಾಡ್ತಾವೆ. ಹೀಗಿದ್ದಾಗ ಯಾವೊಬ್ಬ ಅಧಿಕಾರಿ, ಯಾವೊಬ್ಬ ಸಮಾಜದ ಒಂದು ಕಾರ್ಯವನ್ನು ಮಾಡ್ತಕ್ಕಂಥವ್ರು ಯಾರಿರ್ತಾರೆ, ಅವರ ಜೊತೆ ಅವರ ಸಂಪರ್ಕಕ್ಕೆ ಜನ ಹೋಗ್ತಾನೆ ಇರ್ತಾರೆ. ಕಾರ್ಯಗಳಿಗಾಗಿ ಅರ್ಜಿಗಳನ್ನು ತಗೊಂಡ್ ತಗೊಂಡ್ ತಗೊಂಡು ಹೋಗ್ತಾನೆ ಇರ್ತೀರ ಅಲ್ವಾ? ಹಾಗಿದ್ದಾಗ ಯಾವಾಗ ಅವರು ಸುರಕ್ಷಿತವಾಗಿದ್ದಾರೆ ಅನ್ನೋದನ್ನ ನಿಮ್ಗೆ ಗಮನಿಸಿ. ಅವರು ಮುಂಚಿತವಾಗಿಯೇ ತಾಂತ್ರಿಕವಾಗಿ ಗ್ರಸ್ತರಾಗಿರ್ತಾರೆ. ಯಾಕೆಂದ್ರೆ ಅವ್ರ ಮೇಲೆ ಪ್ರಯೋಗ ಮಾಡದಿರ್ತಕ್ಕಂಥ ಜನಗಳೇ ಇಲ್ಲ.
100%ದಲ್ಲಿ 75% ಜನ ಅಂತವ್ರು ಇರ್ತಾರೆ. ಹಾನಿಕಾರಕ ಕಾರ್ಯಗಳನ್ನ ಮಾಡಿ ಅಧಿಕಾರಿಗಳ ಮೇಲೆ ಪ್ರಭಾವವನ್ನ ಬೀರ್ತಕ್ಕಂಥದ್ದು, ತಮ್ಮ ಇಷ್ಟದಂತೆ ಕಾರ್ಯವನ್ನು ಮಾಡಿಸ್ತಕ್ಕಂಥ ಕ್ಷೇತ್ರಕ್ಕೆ ತೊಡಗಿಕೊಂಡಿರ್ತಾರೆ. ಇದರಲ್ಲಿ ನಿಮಗೆ ಸಂಬಂಧಪಟ್ಟಂತೆ ಆ ಅಧಿಕಾರಿ ಎಂಬತಕ್ಕಂಥ ಮನುಷ್ಯ ಏನಿರ್ತಾರೆ, ಹೆಣ್ಣಾಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಯಾರೇ ಯಾವುದೇ ವಯಸ್ಕರಾಗಿರ್ಬೋದು. ಅಂತಹ ಸಂದರ್ಭದಲ್ಲಿ ನೀವು ಪ್ರಥಮ ಹಂತದಲ್ಲಿ ನೀವು ಅರ್ಜಿಯನ್ನು ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಅವರ ಸ್ಥಿತಿಗತಿ, ಮನಸ್ಥಿತಿ, ನಡೆ ನುಡಿ, ಆಚಾರ ವಿಚಾರ, ನೋಟ, ಕಾರ್ಯ ಇತ್ಯಾದಿ ಹೇಗಿರುತ್ತೆ ಅನ್ನೋದನ್ನ ಅವಶ್ಯವಾಗಿ ಗಮನಿಸಿ. ಆ ಸಂದರ್ಭದಲ್ಲಿ ಆ ಅಧಿಕಾರಿಗಳು ನಿಮಗೆ ಸಂಬಂಧಪಟ್ಟಂತೆ ನೈಜ ನಡೆನುಡಿಯನ್ನ ನಡೆದುಕೊಳ್ಳುತ್ತಾರೆ. ಇದು ಗಮನ ಇರಲಿ. ಅವರು ಯಾವುದೇ ರೀತಿಯಾದಂತಹ ತಾಂತ್ರಿಕ ಬಾಧೆ ಆಗಿದ್ರೆ ಯಾರಿಗೆ ಸಂಬಂಧಪಟ್ಟಂತೆ ಬಾಧೆಗೊಳಗಾಗಿರ್ತಾರೆ ಅವ್ರಿಗೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡ್ತಾ ವಿನ ಬೇರೆ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಕಾರ್ಯ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ತಾಂತ್ರಿಕ ಕಾರ್ಯದಲ್ಲಿ ಅದೊಂದು ಕೆಲಸ ಪಕ್ಕ. ಯಾರು ಯಾವ ಕಾರ್ಯವನ್ನು ಮಾಡ್ಲಿಕ್ಕೆ ಹೇಳಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತಾರೆ, ಬೇರೆ ಮಾಡಕ್ಕೆ ಹೋಗೋದಿಲ್ಲ. ಹಾಗಿದ್ದಾಗ ನಿಮ್ಮ ಸಮಸ್ಯೆಗಳು ಹೋದಾಗ ಆ ಅಧಿಕಾರಿ ನೈಜ ನಡೆನುಡಿಯನ್ನೇ ನಡೆದುಕೊಳ್ತಕ್ಕಂಥದ್ದು ಇರುತ್ತೆ. ಅದು ಯಾರೇ ಯಾವುದೇ ವಯಸ್ಸಿನ ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು. ನಂತರದ ದಿನಗಳಲ್ಲಿ ನಿಮ್ಮ ವಿಷಯಗಳು, ನಿಮ್ಮ ಅರ್ಜಿಗಳು ಜಮೀನಿಗೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟಂತೆ, ಹಣಕಾಸಿಗೆ ಸಂಬಂಧಪಟ್ಟಂತೆ, ಯಾವುದೋ ಒಂದು ವಿವಾದಕ್ಕೆ ಸಂಬಂಧಪಟ್ಟಂತೆ, ಕಾಂಟ್ರಾಕ್ಟಿಗೆ ಸಂಬಂಧಪಟ್ಟಂತೆ, ಕಾನೂನು ಕೋರ್ಟು ಲಿಟಿಗೇಷನ್ಗಳಿಗೆ ಸಂಬಂಧಪಟ್ಟಂತೆ, ಜಗಳ ವ್ಯಾಜ್ಯಗಳಿಗೆ ಸಂಬಂಧಪಟ್ಟಂತೆ, ಕೊಲೆ, ಸುಲಿಗೆ, ಅತ್ಯಾಚಾರ, ದರೋಡೆ, ಭ್ರಷ್ಟಾಚಾರ, ಕಳ್ಳತನ ಇತ್ಯಾದಿ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ಯಾವುದೇ ಒಂದು ಇಲಾಖೆಗೆ ಹೋದ್ರು ಆಗ ಒಂದು ಎರಡು ಹಂತಗಳ ನಂತರ, ಒಂದೆರಡು ಹಂತ ಏನು, ನಿಮ್ಮ ಸಮಸ್ಯೆ ನಿವಾರಣೆಗೆ ನೀವು ಅರ್ಜಿ ತಗೊಂಡು ಹೋಗಿದ್ದೀರಾ, ಆ ಸಂದರ್ಭದಲ್ಲಿ ಕಾರ್ಯ ಆಗೋದಿಲ್ಲ ಅನ್ಕೊಳ್ಳಿ, ಮತ್ತಿನ್ನೊಂದ್ಸಾರಿ ಹೋಗ್ತೀರಿ, ಇನ್ನೊಂದ್ಸಾರಿ ಒಂದ್ 15 ದಿನ, ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳು ಕಳೀತೆ ಅನ್ಕೊಳ್ಳಿ. ಆಗೊಂದು ನಿಮ್ಮ ಮನಸ್ಸಿನಲ್ಲಿ ಒಂದು ವಿಡಿಯೋ ಮಾಡ್ಕೊಂಡಿರಿ, ಯಾವೊಂದು ಅಧಿಕಾರಿಯನ್ನು ಭೇಟಿಯಾಗಿದ್ರಿ, ಆ ಸಂದರ್ಭದಲ್ಲಿ ಅಧಿಕಾರಿಯ ನೈಜ ನಡೆನುಡಿ ಹೇಗಿತ್ತು, ಇನ್ನು ಒಂದು ತಿಂಗಳ ನಂತರ, 2 ತಿಂಗಳ ನಂತರ ಕಳೆದ ನಂತರ ಹೇಗ್ ಬದಲಾಗಿರುತ್ತೆ ಅಂತ. ಯಾಕೆಂದ್ರೆ ನಿಮ್ಮ ವಿರೋಧಿಗಳೇನಾದ್ರೂ ತಾಂತ್ರಿಕ ಕ್ರಿಯೆಗಳನ್ನ ಮಾಡ್ತಕ್ಕಂಥವ್ರು ಇದ್ದಂತಹ ಪಕ್ಷದಲ್ಲಿ ನೀವು ಯಾವೊಂದು ವಿಷಯಗಳನ್ನು ತಗೊಂಡು ಹೋಗಿರ್ತೀರಿ, ಆ ವಿಷಯ ಅವರಿಗೆ ಸಂಬಂಧಪಟ್ಟಿದ್ದಂತಹ ಪಕ್ಷದಲ್ಲಿ ತಾಂತ್ರಿಕ ಕ್ರಿಯೆಯನ್ನು ಅವಶ್ಯವಾಗಿ ಅವ್ರ ಮೇಲೆ ಮಾಡ್ತಾರೆ. ಆ ಕಾರ್ಯ ಏನಿದೆ ಅದು ಅವ್ರ ಕಡೆದ ಅವ್ರಿಗಾಗ್ಬಾರ್ದು, ನಮ್ಮ ಪರವಾಗಿ ಆಗ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಕಾರ್ಯ ಆಗ್ಬೇಕು ಅದೆಲ್ಲವನ್ನು ಕೂಡ ಮಾಡಿ ಅಂತ ತಾಂತ್ರಿಕನಿಗೆ ಹೇಳ್ತಾರೆ. ತಾಂತ್ರಿಕನೇನು, ಈ ಮನುಷ್ಯ ಎಲ್ಲೆಲ್ಲಿಗೆ ಹೋಗ್ತಾರೆ ಆ ಎಲ್ಲ ಜನಗಳ, ಆ ಎಲ್ಲ ಅಧಿಕಾರಿಗಳ ಬುದ್ಧಿಯನ್ನ ವಶೀಕರಣ ಮಾಡಿಕೊಂಡು ತನ್ನ ಇಷ್ಟದಂತೆ ನಡೆಸ್ತಕ್ಕಂಥದ್ದು ಆತ್ಮದ ಹಾವಳಿಯನ್ನು ಚೂಬಿಡ್ತಾನೆ.
ಹೀಗಿದ್ದಂತಹ ಸಂದರ್ಭದಲ್ಲಿ ಅವರ ನಡೆ, ನುಡಿ, ಮಾತು, ನೋಟ, ಕಾರ್ಯ ಪ್ರತಿಯೊಂದು ಕೂಡ ಪರಿವರ್ತನೆ ಆಗ್ಬಿಡುತ್ತೆ. ಒಂದೆರಡು ತಿಂಗಳು, 3 ತಿಂಗಳು ಹಂತ ಹಂತವಾಗಿ ಹೋಗಿ ಆ ಒಬ್ಬ ಮನುಷ್ಯನ ಬುದ್ಧಿಯೇ ವಿಷಯುಕ್ತವಾಗುತ್ತೆ. ಆ ಮನುಷ್ಯರ ಬುದ್ಧಿ ಏನಿರುತ್ತೆ ಅದು ವಿಷಯುಕ್ತದಿಂದ, ಅದು ನನಗೆ ಹಾನಿಯಾಗುತ್ತೋ ಹಾನಿಯಾಗೋದಿಲ್ವೋ ಅದು ಗೊತ್ತಾಗೋದಿಲ್ಲ, ಅಷ್ಟರ ಮಟ್ಟಿಗೆ ವಿಷಯುಕ್ತವಾಗುತ್ತೆ. ಲಂಚಕ್ಕಾದ್ರೂ ಬೇಡಿಕೆ ಇಡೋದು, ಅಥವಾ ಏನಾದ್ರೂ ಹಾನಿಕಾರಕ ಕಾರ್ಯವನ್ನ ಮಾಡ್ಲಿಕ್ಕಾದ್ರೂ ಬೇಡಿಕೆ ಇಡೋದು, ಅಥವಾ ಇನ್ನಿತರ ಏನಾದ್ರೂ ಸಮಸ್ಯೆಯನ್ನ ತಂದೊಡ್ಲಿಕ್ಕೂ ಕೂಡ ಮುಂದಾಗೋದು, ಇಂಥ ಕಾರ್ಯಗಳಿಗೆ ಮುಂದಾಗ್ತಾರೆ. ಆದ್ರೆ ಅದು ಅವರ ನೈಜ ನಡೆನುಡಿ ಆಗಿರೋದಿಲ್ಲ. ಇದು ನಿಮಗೆ ವಿರುದ್ಧವಾಗಿ ಯಾವ ಕಾರ್ಯಾವಳಿಗಳಾಗ್ತವೆ, ಇಂದಲ್ಲ ನಾಳೆ, ನಾಳೆಲ್ಲ ನಾಡ್ದು, ನಾಡ್ದಲ್ಲ ಮುಂದೆ, ಈ ತರ ಸಾಗಾಗ್ತಕ್ಕಂಥ ಕಾರ್ಯಾವಳಿಗಳು ಕೂಡ ಎಲ್ಲಿ ನಡೀತಾವೆ ಅಲ್ಲೆಲ್ಲ ಆತ್ಮದ ಹಾವಳಿಗಳು ಹೆಚ್ಚಾಗಿರ್ತವೆ. ಏಕೆಂದ್ರೆ ಯಾವೊಬ್ಬ ವ್ಯಕ್ತಿ ಇರ್ತಾನೆ, ಅವನು ಯೋಗ್ಯತೆ ಅನುಗುಣವಾಗಿಯೇ ಆ ಒಂದು ಸರ್ಕಾರಿ ಹುದ್ದೆಯನ್ನ ಪಡೆತಕ್ಕಂಥದ್ದು, ಅರೆ ಸರ್ಕಾರಿ ಹುದ್ದೆಯನ್ನ ಪಡೆತಕ್ಕಂಥದ್ದು, ಒಬ್ಬ ಅಧಿಕಾರಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಯೋಗ್ಯತೆ ಇರುವ ಕಾರಣ. ಆ ಯೋಗ್ಯತೆಗೆ ಅನುಗುಣವಾಗಿ ನಡೆದುಕೊಳ್ಳಿಕ್ಕೆ ಆಗೋದಿಲ್ಲ ಆ ಟೈಮಲ್ಲಿ ಅಂದರೆ ಅದಕ್ಕೆ ಹಾನಿಕಾರಕ ಕಾರ್ಯಗಳು ನಿಮಗೆ ಸಂಬಂಧಪಟ್ಟಂತೆ ನಿರ್ಮಾಣವಾಗಿದ್ದಾವೆ ಅಂತ ಅರ್ಥ. ಲಕ್ಷಣಗಳಲ್ಲಿ ವಿಶೇಷವಾಗಿ ನೋಡ್ಬೋದು. ನಿಮ್ಮ ಮಾತಿಗೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮಾತಿಗೆ ಒಂದು ಪ್ರತಿ ಮಾತು ಏನಿರುತ್ತೆ, ಉತ್ತರವನ್ನು ಕೊಡ್ತಕ್ಕಂಥದ್ದು, ಅದರಲ್ಲಿ ಅವರಲ್ಲಿ ಕಳ್ಳತನದ ರೀತಿಯಾಗಿ ನಡೆನುಡಿ ಇರುತ್ತೆ. ಯಾವುದು ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು ಇರೋದಿಲ್ಲ. ಜಾರ್ಕೊಳ್ತಕ್ಕಂಥದ್ದು, ನುಣಿಚ್ಕೊಳ್ತಕ್ಕಂಥದ್ದು, ತಪ್ಪಿಸ್ಕೊಳ್ತಕ್ಕಂಥದ್ದು, ತಲೆ ಬಾಗಿಸ್ತಕ್ಕಂಥದ್ದು, ನೇರವಾಗಿ ನೀವು ಹೋದಂತಹ ಪಕ್ಷದಲ್ಲಿ ನೇರ ಉತ್ತರ ಕೊಡೋದಿಲ್ಲ, ನೇರವಾಗಿ ಮಾತನಾಡೋದಿಲ್ಲ, ಯಾವುದೋ ಒಂದು ಸ್ಪಷ್ಟ ನಡೆ ನುಡಿ ಎಂಬತಕ್ಕಂಥದ್ದು ಅವಶ್ಯವಾಗಿರೋದಿಲ್ಲ. ಯಾರು ತಾಂತ್ರಿಕ ಸಮಸ್ಯೆಗಳಿಗೆ ಗ್ರಸ್ತರಾಗಿರೋದಿಲ್ಲ, ಅವರು ನಿರ್ದಾಕ್ಷಿಣ್ಯವಾಗಿ ಆಗುತ್ತೆ ಆಗಲ್ಲ, ಇಷ್ಟು ಖಂಡಿತ ಯಾವ ವಿಭಾಗದಲ್ಲೂ ಕೂಡ ಹೇಳ್ತಾರೆ. ಇನ್ನು ಯಾರು ಅಂತಹ ತಂತ್ರದ ಸ್ಥಿತಿಗೆ ಗ್ರಸ್ತರಾಗಿರ್ತಾರೆ, ಅಂದ್ರೆ ಒಳಗಾಗಿರ್ತಾರೆ, ಅವರು ಸಾಗಾಗ್ತಕ್ಕಂಥದ್ದು, ತಳ್ಳಿ ಆಗ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು ಅಥವಾ ಇತ್ಯಾದಿ ಸಮಸ್ಯೆಗಳನ್ನ ತಂದು ಒಡ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನ ಅವಶ್ಯವಾಗಿ ಮಾಡ್ತಾರೆ. ಇದರಿಂದ ನೀವು ತಿಳ್ಕೊಳ್ತಕ್ಕಂಥದ್ದೇನು, ಅಧಿಕಾರಿಗಳ ಮೇಲೆ ನಿಮಗೆ ಸಂಬಂಧಪಟ್ಟಂತೆ ಆ ಅಧಿಕಾರಿ ನಿಮ್ಮ ಮೇಲೆ ಇದ್ಕಿದ್ದಂಗೆ ಕೋಪಗೊಳ್ಳೋದು, ಇದ್ಕಿದ್ದಂಗೆ ಬೈದ್ಬಿಡ್ತಾರೆ, ಇದ್ಕಿದ್ದಂಗೆ ಸಮಸ್ಯೆಯನ್ನು ತಂದು ಹಾಕ್ಬಿಡ್ತಾರೆ, ಅಥವಾ ಇದ್ಕಿದ್ದಂಗೆ ನಿಮ್ಮ ವಿರುದ್ಧ ನಡ್ಕೊಬಿಡ್ತಾರೆ. ಇದು ಅವಶ್ಯವಾಗಿ ಪೊಲೀಸ್ ಸ್ಟೇಷನ್ಗಳಲ್ಲೂ ನಡೆಯುತ್ತೆ, ಕೋರ್ಟಲ್ಲೂ ನಡೆಯುತ್ತೆ, ಯಾವ್ದಾದ್ರು ಪಂಚಾಯತಿ ತೀರ್ಮಾನಗಳಲ್ಲೂ ಕೂಡ ನಡೆಯುತ್ತೆ. ಇನ್ನಿತ್ಯಾದಿ ಒಂದು ಪಂಚಾಯತಿಗಳಾಗಿರ್ಬೋದು, ಯಾವುದೇ ಒಂದು ವಿಭಾಗ, ರಾಜಕೀಯ ವಿಭಾಗದ ಕಾರ್ಯಾವಳಿಗಳಾಗಿರ್ಬೋದು, ಎಲ್ಲ ಕಡೆ ಕೂಡ ನಡೆಯುತ್ತೆ. ಎಲ್ಲಿ ಅಧಿಕಾರಿ ವರ್ಗ ಇರುತ್ತೆ, ಸರ್ಕಾರವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಅಧಿಕಾರಿ ವರ್ಗ, ಇಲ್ಲೆಲ್ಲ ಕೂಡ ನಡೆಯುತ್ತೆ. ಹಾಗಾಗಿ ಇಂಥ ಪರಿಸ್ಥಿತಿಗಳನ್ನ ನೋಡಿದಂತಹ ಪಕ್ಷದಲ್ಲಿ ಯಾವ ವಿಭಾಗದಲ್ಲೂ ಯಾವೊಂದು ದೇಹಗಳು ಯುಕ್ತವಾಗಿ ಕಾರ್ಯವನ್ನ ಮಾಡೋದೇ ಕಷ್ಟ ಸಾಧ್ಯ ಆಗಿ ಹೋಗ್ಬಿಟ್ಟಿದೆ. ಯಾಕೆಂದ್ರೆ ಮನುಷ್ಯನ ಬುದ್ಧಿ ಅಷ್ಟರ ಮಟ್ಟಿಗೆ ಈ ಕಲಿಯುಗದಲ್ಲಿ ಕಲುಷಿತವಾಗಿದೆ. ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಮಾತ್ಸರ್ಯ ಎಂಬತಕ್ಕಂಥ ಅರಿಷಡ್ವರ್ಗಗಳು, ಅಗೋಚರ ಶಕ್ತಿಗಳು ಮನುಷ್ಯನನ್ನ ಆಳ್ವಿಕೆಯನ್ನ ಮಾಡ್ತಾ ಹಾನಿಕಾರಕ ಕಾರ್ಯವನ್ನ ಮಾಡಿಸೋದ್ರಲ್ಲಿ ಹಿಂಜರಿಯೋದೇ ಇಲ್ಲ. ಯಾರ ಮೇಲೂ ಕೂಡ ಅಂತಹ ಒಂದು ಸಮಸ್ಯೆಗಳನ್ನ ನಿರ್ಮಾಣ ಮಾಡಲು ಮುಂದಾಗ್ತಾವೆ ದೇಹಗಳು. ಅದರಿಂದ ಅವೇ ನಷ್ಟ ಆಗುದು. ಈ ಕಲಿಯುಗದ ಅಂತ್ಯಕ್ಕೆ ಎಲ್ಲ ತುಂಬೆ ಹೂವಿನ ಗಿಡಕ್ಕೆ ಏಣಿ ಹಾಕೊಂಡು ಹತ್ತಬೇಕು ಅಂತ ಅಂದ್ರೆ ಮನುಷ್ಯ ಅಷ್ಟು ಕುಬ್ಜನಾಗ್ತಾನೆ ಅಂದ್ರೆ ಇನ್ ಎಷ್ಟರ ಮಟ್ಟಿಗೆ ಅವನು ದುಷ್ಟತೆಯನ್ನ ಮೆರೀತಾನೆ ಮತ್ತು ಅವನು ಎಷ್ಟರ ಮಟ್ಟಿಗೆ ಅವನ ಶಕ್ತಿಯನ್ನು ಕುಂದಿಸ್ಕೊಳ್ತಾನೆ ಅನ್ನೋದನ್ನ ನೀವು ಲೆಕ್ಕ ಹಾಕಿ. ತುಂಬೆ ಗಿಡ ಅಂದ್ರೆ ಇಷ್ಟುದ್ದ ಇರುತ್ತೆ, ಅದು ಕೊನೆಗೆ ಬರ್ತಾ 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 ಇಷ್ಟೇ ಉದ್ದ ಆಗ್ಬೋದು ಆ ಸಮಯದಷ್ಟೊತ್ತಿಗೆ. ಮನುಷ್ಯ 20 ವರ್ಷ ಆಯಸ್ಸನ್ನು ಹೊಂದಿರೋದು, ಈಗ 100 ವರ್ಷ. ಅಲ್ಲಿ ಆ ಸಮಯದ ಕಲಿಯುಗದ ಅಂತ್ಯದ ಅಷ್ಟೊತ್ತಿಗೆ 20 ವರ್ಷ, 20 ವರ್ಷಕ್ಕೆ ಎಲ್ಲ ಮುಕ್ತಾಯ. ಈಗ 100 ವರ್ಷನಾರು ಬದುಕ್ತಾನೆ. ಇನ್ನೆಷ್ಟು ಕೆಟ್ಟ ಬುದ್ಧಿ ಕಲ್ತು ಇನ್ನೆಷ್ಟು ಕುಬ್ಜ ಸ್ಥಿತಿಗೆ ಹೋಗ್ತಾನೆ, ಇನ್ನೆಷ್ಟು ಹಾನಿಕಾರಕ ಪರಿಸ್ಥಿತಿಗೆ ಹೋಗ್ತಾರೆ ಅನ್ನೋದನ್ನ ಗಮನಿಸಿ. ಹಾಗಾಗಿ ಅಧಿಕಾರಿ ವರ್ಗಗಳು ಕೂಡ ಸೇಫ್ ಅಲ್ಲ, ಕುಟುಂಬಸ್ಥರು ಕೂಡ ಸೇಫ್ ಅಲ್ಲ, ಊರು ಮನೆಗಳಲ್ಲೂ ಕೂಡ ಸೇಫ್ ಅಲ್ಲ, ರಾಜಕೀಯ ವಿಭಾಗಗಳು, ಸಾಮಾಜಿಕ ವಿಭಾಗಗಳು, ಧಾರ್ಮಿಕ ವಿಭಾಗಗಳು ಯಾವೂ ಕೂಡ ಸೇಫ್ ಅಲ್ಲ. ತಾಂತ್ರಿಕ ವಿಭಾಗದಿಂದ ಗ್ರಸ್ತವಾಗ್ಬಿಟ್ಟಿದ್ದಾರೆ. ಎಲ್ಲೂ ಕೂಡ ಆತ್ಮದ ಹಾವಳಿ. ಈಗ ಸ್ವಲ್ಪ ಸಮಯದ ಮುಂಚೆ ಇದರ ವಿಡಿಯೋ ಕೂಡ ಒಂದು ಹಾಕಿದ್ದೆ, ಅದ್ರಲ್ಲಿ ನೋಡ್ಬೋದು ಆತ್ಮದ ಹಾವಳಿ ಹೇಗಿರುತ್ತೆ ಅಂತ. ನೀವು ಸಿನಿಮಾದಲ್ಲಿ ನೋಡುವ ರೀತಿಯಾಗಿ ಹೇಗೆ ಹೀಗೆ ಏನೇನೋ ಒಂದು ಡ್ರೆಸ್ಸು, ಒಂದು ಬಿಳಿ ಬಟ್ಟೆ, ಇನ್ನೊಂದು ಕಾಲಿಗೆ ಗೆಜ್ಜೆ ಇದೆಲ್ಲ ಹಾಕೊಂಡು ಬರ್ತಾವೆ. ಹಾಗೆ ಯಾರಿಗೆ ಯಾವ್ದಾದ್ರು ರೂಪದಲ್ಲಿ ಕಾಣಿಸ್ಕೋಬಹುದು, ಆ ಥರದಲ್ಲೆಲ್ಲ ಶಬ್ದ ಮಾಡ್ಬೋದು, ಅದೆಲ್ಲ ನಡೆಯಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ನೀವು ಫಿಲ್ಮಲ್ಲಿ ತೋರ್ಸಂಗಿರೋದಿಲ್ಲ. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಈ ಹಿಂದೆ ಈ ಒಂದು ವಿಡಿಯೋ ವಿಷಯಗಳನ್ನು ಹಾಕೋಕ್ ಮುಂಚೆ ನನಗೆ ಜ್ಞಾನ ಇರೋ ಕಾರಣದಿಂದ ನಾನು ಹೇಳಿದ್ದೆ. ಆತ್ಮಗಳೇನು ವಾಯುತತ್ವದಲ್ಲಿ ಇರ್ತಾವೆ, ಅದನ್ನ ನೀವು ನೋಡಿರ್ಬೇಕು. ಈಗ ಇವತ್ತು ಹಾಕಿರೋ ವಿಡಿಯೋದಲ್ಲಿ ನೀವು ನೋಡಿರ್ಬೇಕು ಹೇಗಿರ್ತಾವೆ, ಹೇಗೆ ಸಂಚಾರ ಮಾಡ್ತಾವೆ, ಕರೆಂಟ್ ವಿದ್ಯುತ್ ಶಕ್ತಿ ಪಾಸ್ ಆಗುವ ರೀತಿಯಾಗಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಕ್ಷಣಾರ್ಧದಲ್ಲಿ ತಲುಪ್ತಾವೆ ಅಂತ ನಾನು ಹೇಳಿದ್ದೆ. ಹೇಗೆ ಹಾರುತ್ತೆ ಅದು, ಹೇಗೆ ಪ್ರಕಟ ಆಗುತ್ತೆ ನೋಡಿ, ಅಲ್ಲಿ ಹೇಗೆ ಉಪಸ್ಥಿತವಾಗ ಆಗುತ್ತೆ, ಹೇಗೆ ಪಟ್ ಅಂತ ಹೋಗುತ್ತೆ, ಅದನ್ನ ನೀವು ಗಮನಿಸಬಹುದು. ಎಷ್ಟು ಮಟ್ಟಿಗೆ ಅವುಗಳಿಗೆ ಶಕ್ತಿ ಇರುತ್ತೆ. ಎಲ್ಲ ಆತ್ಮಗಳಿಗೂ ಈ ತರ ಶಕ್ತಿ ಇರೋದಿಲ್ಲ, ಕೆಲವು ಹಾರ್ಲಿಕ್ಕೆ ಆಗೋದಿಲ್ಲ, ಪಾಪಕರ್ಮಗಳನ್ನು ಮಾಡ್ಕೊಂಡಿರೋ ಅಷ್ಟು ತೂಕ ಇರ್ತಾವ, ಆ ರೀತಿಯಾಗಿರ್ತಾವೆ. ಹೀಗೆ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಅದು ಕಾಣಿಸೋದಿಲ್ಲ, ಅದು CC camera ಆಗೋದಕ್ಕೆ ಕಾಣಿಸಿದೆ, ಹಾಗೆ ನೈಜ ಕಣ್ಣಿಗಳಿಗೆ ಕಾಣಿಸೋದೇ ಇಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಹಾನಿಕಾರಕ ಕಾರ್ಯಗಳು ಎಲ್ಲೆಲ್ಲಿ ನಡೀತಾವೆ, ಎಲ್ಲಿ ಕಲುಷಿತ ಕಾರ್ಯಗಳು ನಡೀತಾವೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇಂಥ ಅಂಶಗಳು ಮನುಷ್ಯನ ಆಚರಣೆಯಲ್ಲಿ ಎಲ್ಲಿ ನಡೀತಾವೆ ಅಲ್ಲೆಲ್ಲ ಸುದೀರ್ಘವಾಗಿ ಆ ಜನಸಂಖ್ಯೆಗಿಂತನೂ ಹೆಚ್ಚಿನದಾಗಿ ಆತ್ಮಗಳಿದ್ದಾವೆ. ಒಬ್ಬೊಬ್ಬರಿಗೆ ನೂರ್ ನೂರು ಸಮನಾಗ್ತಕ್ಕಂಥ ಆತ್ಮಗಳಿರ್ತವೆ. ಅದು ಸಾವು ನೋವು ಆಗ್ತಕ್ಕಂಥ ಜಾಗದಲ್ಲಿ ದೇವರೇ ಗತಿ.
ಹಾನಿಕಾರಕ ಕಾರ್ಯಗಳು ನಡೆದಕ್ಕಂಥ ಜಾಗದಲ್ಲಿ ದೇವರೇ ಗತಿ. ಇನ್ನು ಎಷ್ಟೆಷ್ಟು ಇರ್ಬೋದು ಲೆಕ್ಕ ಹಾಕಿಲ್ಲ, ಅವುಗಳೆಲ್ಲ ಕೂಡ ಸಹಿಸ್ಕೊಂಡು ಬದುಕಲಿಕ್ಕಾಗುತ್ತೆ. ಅದಕ್ಕೆ ಮನುಷ್ಯ ಕಲುಷಿತ, ಅವನ ಬುದ್ಧಿ, ನಡೆ, ನುಡಿ ಎಲ್ಲವೂ ಕೂಡ ಕಲುಷಿತ ಆಗೋಗ್ಬಿಡುತ್ತೆ. ಹಾಗಾಗಿ ಅಧಿಕಾರಿಗಳು ಕೂಡ ಇಂತಹ ಪಾಪಕರ್ಮಗಳಲ್ಲೂ ತೊಡಗಿರ್ತಾರೆ, ಭ್ರಷ್ಟಾಚಾರವನ್ನು ಮಾಡ್ತಾರೆ, ಮತಿಹೀನರಾಗಿರ್ತಾರೆ, ನಡೆನುಡಿಯಲ್ಲೂ ಭ್ರಷ್ಟರಾಗಿರ್ತಾರೆ. ಆ ಕಾರಣದಿಂದ ಏನ್ ಮಾಡ್ತಾವು, ಸಿಕ್ದ ದೇಹ, ಸಿಕ್ತು ದೇಹ, ಹೆಣ್ಮಕ್ಳು ಬಿಡಲ್ಲ, ಗಂಡ್ಮಕ್ಳು ಬಿಡಲ್ಲ, ಇದು ನನ್ನ ದೇಹ ನಂದು ಕಿತ್ತಾಡ್ತಾವೆ ಮನುಷ್ಯನಿಗೋಸ್ಕರ. ನಂತರದಲ್ಲಿ ಅವು ನಿಯಂತ್ರಣಕ್ಕೆ ತಗೋತಾವ, ಬುದ್ಧಿ ಹೇಗ್ ಬೇಕಾದ್ರೂ ತಿರುಸ್ತಾರೆ, ಮನುಷ್ಯನನ್ನು ಹೇಗ್ ಬೇಕಾದ್ರೂ ಹಾಳು ಮಾಡ್ತಾರೆ. ಹೀಗೆ ಯಾವ ವಿಭಾಗಕ್ಕೆ ಹೋದ್ರೂ ಕೂಡ ಅಲ್ಲಿ ಇಂತಹ ಎಲ್ಲ ಹಾವಳಿಗಳು. ಇದನ್ನೆಲ್ಲ ವಿಡಿಯೋ ಚೆನ್ನಾಗಿ ಇಟ್ಕೊಂಡಿರಿ. ಇನ್ನೊಂದ್ ದಿವಸ ಯಾವತ್ತಾದ್ರೂ ಇನ್ನು ಕೆಲವು ವರ್ಷಗಳು ಕಳೆದ ನಂತರ ಇಂಥ ವಿಷಯಗಳೆಲ್ಲ ನಿಮ್ಮ ಗಮನಕ್ಕೆ ಬಂದಾಗ, ನಿಮ್ಮ ಅರಿವಿಗೆ ಬಂದಾಗ, ನಿಮ್ಮ ಅನುಭವಕ್ಕೆ ಬಂದಾಗ ವಿಶೇಷವಾಗಿ ಆ ಟೈಮಲ್ಲಿ ಇವ್ರು ಹೇಳಿದ್ರು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇದೆಲ್ಲ ನಮ್ಮ ಅನುಭವಕ್ಕೆ ಬಂದಿದೆ, ನಾವು ನೋಡಿದ್ದೇನೆ, ನಾವು ಸಾಕಷ್ಟು ಗಮನಿಸಿದ್ದೇನೆ. ಆತ್ಮಗಳ ಹಾವಳಿ ಎಷ್ಟು ಮಟ್ಟಿಗೆ ಇರುತ್ತೆ, ಮನುಷ್ಯನನ್ನು ಹೇಗೆ ಪರಿವರ್ತನೆ ಮಾಡ್ತಾವೆ, ಎಷ್ಟು ಮಟ್ಟಿಗೆ ಹಾನಿಯನ್ನು ಉಂಟು ಮಾಡ್ತಾವೆ, ಎಷ್ಟು ಮಟ್ಟಿಗೆ ಸಮಸ್ಯೆಯನ್ನ ನಿರ್ಮಾಣ ಮಾಡ್ತಾವೆ ಅಂತ. ಇದರಲ್ಲಿ ಕಾರ್ಯ ಯಾವ ಕೆಟ್ಟಿರ್ತಕ್ಕಂಥ ಆತ್ಮಗಳಿರ್ತಾವೆ ಅವುಗಳ ಒಂದು ಸದ್ಗತಿಗೆ ಕಾರ್ಯವನ್ನು ಮಾಡ್ಬೇಕು ಒಬ್ಬ ತಾಂತ್ರಿಕನಾದ. ಎಲ್ಲಾದ್ರೂ ಅಂತವ್ರು ಸಿಕ್ಕಿದ್ರೆ ಅವ್ರ ಕೈ ಕಾಲು ಮುರಿದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಯಾವ್ದು ಸುಳ್ಳು ಸೆಕ್ಷನ್ ಆಗ್ಲಿ ಹಾಕಿ, ಅದೇನ್ ಧರ್ಮ ಅಲ್ಲ. ಧರ್ಮವನ್ನ ಕಾಪಾಡಲು ಅಧರ್ಮದ ದಾರಿಯನ್ನು ಹಿಡಿದಂತಹ ಪಕ್ಷದಲ್ಲೂ ಧರ್ಮ ಅಂತ ಶ್ರೀಕೃಷ್ಣ ಹೇಳುತ್ತೆ. ಅಂತವ್ರು ಯಾರನ್ನ ಸಿಕ್ಬಿಟ್ರೆ, ಎಲ್ಲಾರು ಸಿಕ್ಕಿದ್ರೆ ಅವ್ರ ಕೈ ಕಾಲು ಮುರಿದ್ಬಿಟ್ಟು ತಗೋ ಪೊಲೀಸ್ ಸ್ಟೇಷನ್ ಕೊಟ್ಟು ಕಂಪ್ಲೇಂಟ್ ಕೊಡಿ ಹೇಳ್ತೀನಿ. ಎಷ್ಟೆಷ್ಟು ಜನರನ್ನು ಹಾಳು ಮಾಡ್ತಾರೆ, ಎಷ್ಟೆಷ್ಟು ಆತ್ಮಗಳನ್ನು ಹಾಳು ಮಾಡ್ತಾರೆ, ಉದ್ಧಾರ ಆಗ್ತಕ್ಕಂತಹ ಯಾವ ವ್ಯವಸ್ಥೆನೂ ಕೂಡ ಬಿಡ್ತಾರೆ. ತಂತ್ರ ಅಥರ್ವಣ ವೇದದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಇದೆ, ದುಷ್ಟರಿಂದ ಶಿಷ್ಟರನ್ನ ರಕ್ಷಿಸಲು ಇದೆ. ಆದ್ರೆ ಇದು ದುಷ್ಟ ಕಾರ್ಯಗಳಿಗಾಗಿ ಯಾವ ಮನುಷ್ಯ ಮನುಷ್ಯನ ಜೊತೆ ಆ ಬದುಕುವ ನಡೆ ನುಡಿ ಎಂದು ಆ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅಷ್ಟು ಮಟ್ಟಿಗೆ ಹಾನಿಕಾರಕ ವಾತಾವರಣ, ಹಾನಿಕಾರಕ ಸಂದರ್ಭ ಎಂಬತಕ್ಕಂಥದ್ದು ನಿರ್ಮಾಣ ಆಗ್ತಾ ಇದೆ. ಯಾರು ತಿಳುವಳಿಕೆ ಇದ್ದೀರಾ ಇಂತಹ ವಿಚಾರಗಳಿಗೆ, ಇಂಥ ಕಾರ್ಯಗಳಿಗೆ ಯಾವತ್ತೂ ಕೂಡ ಸಹಮತಿ ಕೊಡಬೇಡಿ, ಕಾರ್ಯಗಳನ್ನು ನೀವು ಕೂಡ ಮಾಡಿಸ್ಬೇಡಿ. ಯಾರು ತಪ್ಪುಗಳನ್ನ ಮಾಡ್ತಾರೆ ಅವರು ಹಾನಿಗೆ ಒಳಗಾಗ್ತಾರೆ. ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ ಒಳ್ಳೆ ಪರಿಣಾಮ, ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ ಕೆಟ್ಟ ಪರಿಣಾಮ. ಹಾಗಾಗಿ ಪುಣ್ಯ ಸಂಪಾದನೆಯನ್ನು ಮಾಡಿ, ಉತ್ತಮ ಕಾರ್ಯವನ್ನು ದೇಹ ಇದ್ದಾಗ್ಲೇನೆ ಶುಭವಾಗಿ ಬದುಕಿ. ಪುಣ್ಯ ಇದ್ರೂ ಕೂಡ ಮುಂದಿನ ಜನ್ಮ ಕೊಟ್ಬೇಕು. ಅದರಿಂದಾಗಿ ಕರ್ಮಾತೀತವಾಗಿರ್ಬೇಕು. ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಿದ್ದಂತಹ ಪಕ್ಷದಲ್ಲಿ ಕರ್ಮಗಳು ಕೂಡ ಶೂನ್ಯ, ಭಾವವೂ ಶೂನ್ಯ, ಹಾಗೆ ಗುಣಗಳು ಶೂನ್ಯ. ಸದ್ಗುಣಗಳು ಬೇಡ, ನೀನು ಋಷಿಮುನಿ ಬೇಡ. ತಮೋಗುಣ ಬೇಡ, ನೀನು ರೌಡಿನೂ ಅಲ್ಲ. ಹಾಗೆ ರಜೋಗುಣ ಬೇಡ, ಒಳ್ಳೆಯವನು ಕೆಟ್ಟವನು ಎರಡು ಬೇಡ. ಮೂರು ಗುಣಗಳಿಂದ ಮುಕ್ತನಾಗಿ ಗುಣಾತೀತವಾಗಿರ್ತಕ್ಕಂಥದ್ದು.
ಹಾಗೆ ಕರ್ಮಾತೀತವಾಗಿರ್ತಕ್ಕಂಥದ್ದು, ಯಾವ ಕರ್ಮಗಳನ್ನು ಕೂಡ ಶೇಷ ಉಳಿಸ್ಕೋಬಾರ್ದು. ಒಳ್ಳೇದು ಕೆಟ್ಟದ್ದು ಎರಡು ಶೇಷ ಆಗ್ತದೆ. ಹೀಗಿದ್ದಂತಹ ಪಕ್ಷದಲ್ಲಿ ಮೋಕ್ಷ ಎಂಬತಕ್ಕಂಥದ್ದು, ಮೋಕ್ಷ ಅಂದ್ರೆ ಅಷ್ಟೇ ದೇಹದ ಬಿಟ್ಟು ಆತ್ಮದ ಸಕಾರಾತ್ಮಕ ಯಾವತ್ತೂ ಕೂಡ ಶಾಶ್ವತವಾಗಿರ್ತಕ್ಕಂಥ ಸ್ಥಿತಿಯನ್ನ ಪಡ್ಕೊಳ್ತಕ್ಕಂಥದ್ದು, ನೋವು ಸಂಕಟ ಬಾಧೆಗಳಿಂದ ಮುಕ್ತವಾಗ್ತಕ್ಕಂಥದ್ದು ಮುಕ್ತಿ ಅಂತ ಪಕ್ಷ. ಮುಕ್ತಿಯಲ್ಲಿ ಬೇಕಾದಷ್ಟು ಇದ್ದಾವೆ, ನಾನು ಹೇಳಿದ್ದೀನಿ. ಸಾಯುಜ್ಯ, ಸಾಯುಕ್ಯ, ಸಾನ್ನಿಧ್ಯ ಈ ರೀತಿಯಾದಂಥ ಬೇಕಾದಷ್ಟು ವಿಭಾಗಗಳಿದ್ದಾವೆ, ಅದೆಲ್ಲ ಆಯ್ಕೆ ಮಾಡ್ಕೋಬಹುದು. ಏನು ಸಮುದ್ರದೊಳಗಡೆ ಹೋಗಿ ಹನಿ ಸಮುದ್ರಕ್ಕೆ ಸೇರ್ಕೊಂಡ್ರೆ ಅದರ ಅಸ್ತಿತ್ವ ಹೇಗಿರೋಲ್ಲ, ಹಾಗೆ ಮುಕ್ತಿಯನ್ನು ಪಡೆದು ಪರಬ್ರಹ್ಮನಲ್ಲೇ ಒಂದಾಗಿರ್ಬೇಕು ಅಂತಿಲ್ಲ. ಬೇಕಾದಷ್ಟು ಬ್ರಹ್ಮಾಂಡಗಳಲ್ಲಿ ಬೇಕಾದಷ್ಟು ಪ್ರವಾಸಕ್ಕೂ ಅವಕಾಶಗಳು ಕೂಡ ಎಲ್ಲ ಇದೆ. ಹಾಗಾಗಿ ಆತ್ಮಗಳ ಆಯ್ಕೆ ಇರುತ್ತೆ. ಆದ್ರೆ ಇಂಥ ಸಮಸ್ಯೆಗಳಿಂದ ಮುಕ್ತರಾಗ್ತಕ್ಕಂಥ ಕಾರ್ಯಕ್ಕೆ ನೀವು ಮುಂದಾಗಿ ಅಂತ ಹೇಳ್ತಾ, ಈ ರೀತಿಯಾದಂಥ ಗುಣಲಕ್ಷಣಗಳು ಬಂದಂತ ಪಕ್ಷದಲ್ಲಿ, ಅಂತಹ ಸಂದರ್ಭದಲ್ಲಿ ನೀವು ಧರ್ಮದಿಂದ ಇದ್ದಂಥ ಪಕ್ಷದಲ್ಲಿ ದೈವದ ಮೊರೆಯಾಗಿ, ಯಾರ ಅಧಿಕಾರಿಗಳ ಮೇಲೆ ಅಂತ ಕಾರ್ಯಗಳೇನಾದ್ರು ಮಾಡಿದ್ರೆ ಅವರು ನಿಮ್ಮ ಮಾತು ಕೇಳ್ತಕ್ಕಂಥ ಸ್ಥಿತಿನಲ್ಲಿ ಇರೋದಿಲ್ಲ. ಏಕೆಂದ್ರೆ ಅವರ ನಿಯಂತ್ರಣ ಮೊದಲೇ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಿಗೆ, ಬಾಧೆಗಳಿಗೆ, ಕಲುಷಿತ ಕಾರ್ಯಗಳನ್ನ ಮಾಡಿ ಬುದ್ಧಿ ಎಲ್ಲ ಭ್ರಮಣೆಯಾಗಿ ಆತ್ಮಗಳ ಹಾವಳಿಗೆ ತುತ್ತಾಗ್ಬಿಟ್ಟಿರ್ತಾರೆ ಮೊದ್ಲೇ. ಇನ್ನೊಬ್ರನ್ನು ನಿಯಂತ್ರಣ ಮಾಡ್ತಂದ್ರೆ ಸುಲಭವಾಗಿ ವಶೀಕರಣಕ್ಕೆ ಸಿಕ್ಕೋಬಿಡ್ತಾರೆ. ಅವರನ್ನ ನಿಯಂತ್ರಿಸ್ತಕ್ಕಂಥದ್ದು ಕೂಡ ಎಲ್ಲ ಆಗುತ್ತೆ. ಹಾಗಿದ್ದಾಗ ನೀವು ದೇವರ ಪಾದ ಹಿಡಿದ್ರೆ ಮಾತ್ರ ನಿಮ್ಮ ಕೆಲಸಗಳು ಅಥವಾ ನಿಮ್ಗೆ ಒಳಿತಾಗ್ತಕ್ಕಂಥದ್ದು. ಇಲ್ಲದೇ ಇದ್ದಂಥ ಪಕ್ಷದಲ್ಲಿ ಆ ಹಾನಿಗೆ ನರಳ್ತಾನೆ ಇರ್ತೀರ. ಒಂದೊಂದು ಕುಟುಂಬ ಕೋರ್ಟು ಕಚೇರಿ 15-20 ವರ್ಷ ತಿರುಗಿ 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 ಪಾಪ ಅಪ್ಪನೂ ಸತ್ತ, ಮಗನೂ ಸತ್ತ, ಮೊಮ್ಮಗನೂ ಕೂಡ ಈಗ ಕೋರ್ಟಿಗೆ ಹೋಗ್ತಾ ಇದೆ. ಅಂತ ಸಂದರ್ಭಗಳೆಲ್ಲ ಇತ್ತ. ಇವೆಲ್ಲ ಇದೇ ಕತೆ. ಹಾಗಾಗಿ ಅಂತ ಸಂದರ್ಭ ಕಂಡು ಬಂದ್ರೆ ಹೋಗಿ ನಿಮ್ಮ ಮನೆ ದೇವರ ಪಾದವನ್ನು ಗಟ್ಟಿಯಾಗಿ ಹಿಡೀರಿ, ಪೂಜೆ ಕೈಂಕರ್ಯಗಳನ್ನ ಚೆನ್ನಾಗಿ ಮಾಡಿ ಅಂತ ಸಮಸ್ಯೆಗಳಿಂದ ಮುಕ್ತರಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ರಕ್ಷಿಸ್ಕೊಳ್ಬೋದು. ಸ್ಮೆಲ್ ತಗೊಳ್ಳೋದು ಮೈಕೈಗೆ ಇಟ್ಕೊಳ್ತಕ್ಕಂಥ ಕಿಟಕಿ ಬಾಗಿಲು ತೆಗೆಯಿರಿ ಬೆಳಗ್ಗೆ ಸಾಯಂಕಾಲ. ಅವು ಮನೆಯಲ್ಲಿ ಇದ್ರೂ ಕೂಡ ಹೊರಗಡೆ ಓಡ್ ಹೋಗ್ತಕ್ಕಂಥದ್ದಾಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನೀವು ಹಣಕಾಸಿನ ಅರ್ಜಿಗೆ ಸಂಬಂಧಪಟ್ಟಂತೆ ಆಫೀಸ್ಗಳಲ್ಲಿ ಎಲ್ಲಿ ವ್ಯಾಪಾರ ಇತ್ಯಾದಿ ಕಾರ್ಯಗಳನ್ನು ಮಾಡ್ತೀರಾ ಅಂತ ಜಾಗಗಳಲ್ಲಿ ಹಾಕೋಬಹುದು. ಎರಡು ರೀತಿಯ ಗಾಯಲಿದೆ, ಎರಡು ರೀತಿಯ ಪೌಡರ್ ಇದೆ. ಫೋನ್ ನಂಬರ್ 6364205078. ಇನ್ನಿತ್ಯಾದಿ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ಅಥವಾ ಹಿಂದಿನ ವಿಡಿಯೋಗಳಲ್ಲಿ ನೋಡಿ, ಅದರಲ್ಲಿ ಮಾಹಿತಿ ಲಭ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.